ಈಗಾಗಲೇ ನಿಮಗೆ ಎಲ್ಲ ತಿಳಿದಂಗೆ ನಿನ್ನೆ ಆಗಿರೋ ಘಟನೆ ನಿಮಗೂ ಗೊತ್ತಿದೆ. ನಿನ್ನೆ ಅಲ್ಲೇ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಯಾವುದೋ ರೀತಿ ಕೈಯಲ್ಲಿ ಹೊಡೆಯೋದು, ತುಂಡಿರೋದು, ಜಾತಿಯಿಂದ ಬಗ್ಗೆ ಮಾತಾಡಿದ್ದು, ಅದು ಮಾಡಿ ತಪ್ಪು. ಕಾನೂನು ರೀತಿಯಲ್ಲಿ ಏನು ಮಾಡ್ಬೋದಾಯ್ತು ಅದೇ ರೀತಿಯಲ್ಲಿ ಮಾಡ್ಬೋದಾಯ್ತು. ಶ್ರೀರಾಮಲ್ಲಿ ತುಂಬ ಇತ್ತೀಚೆಗೆ ದಿನದಲ್ಲಿ ತುಂಬ ತುಂಬ ಫೇಕ್ ಡಾಕ್ಯುಮೆಂಟ್ ಆಗಲಿ, ನಗರಸಭೆ ಫೇಕ್ ಡಾಕ್ಯುಮೆಂಟ್ ಮತ್ತು ಬಾಂಡ್ ಪೇಪರ್, ಕಸ್ಟಮರ್ ಹೆಸರಲ್ಲಿ 10,000 ಅಂತ ಬಾಂಡ್ ಪೇಪರ್ಗೆ ಅಂತ ದುಡ್ಡಿಸ್ಕೊಂಡು ಫೇಕ್ ನಕಲಿ ಬಾಂಡ್ ಪೇಪರ್ ಅಂತ ಮಾಡ್ತಿದ್ದಾರೆ. ಇದಕ್ಕೆ ಪ್ರತಿಯೊಂದು ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಕನ್ನಡ ರಕ್ಷಣಾ ವೇದಿಕೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಅಗ್ನಿ ಸುಮಂತ್ ಅವರ ಕೈಯಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟು ಇದೆ. ನಾವು ನಾಳೆ ಬೆಳಗ್ಗೆ SP office ಮುಂದೆ ಇದ್ರ ಬಗ್ಗೆ ವಿಚಾರಣೆ ಮಾಡಿ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟನ್ನು SP ಆಫೀಸಲ್ಲಿ ಕೊಡ್ತೀವಿ. ಇದಕ್ಕೆ ಕ್ರಮ ಪೊಲೀಸ್ ಆಗಲಿ, ಇನ್ನೊಂದು ಮತ್ತು ನಗರಸಭೆಯವರು ಎಲ್ಲದಕ್ಕೂ ಇದು ಕ್ರಮ ತಗೊಂಡು ಇದಕ್ಕೆ ನ್ಯಾಯ ನೀಡಬೇಕಂತ ನಾನು ಕೇಳ್ಕೊತೀನಿ. ಈಗ ಗೊತ್ತಿದ್ದಂಗೆ ರವಿ ಅನ್ನೋರಿಗೆ ಮಾಮೂಲಿ ಒಬ್ಬ ಗಾಡಿ ಓಡಿಸೋ ಡ್ರೈವರಿಗೆ ಹಂಗೆ ಹೊಡೆದಿರೋದು, ಜಾತಿ ಬಗ್ಗೆ ಮಾತಾಡಿದ್ದು, ಅದು ತುಂಬ ತಪ್ಪು. ಒಂದು ದುಡ್ಡು ಅವರು ಪಾಪ ಕಷ್ಟಪಟ್ಟು ಮಾಡಿರೋ ದುಡ್ಡು ಎಲ್ಲೋ ತಂದು ಸಾಲ ಮಾಡಿ ಹಾಕಿರ್ತಾರೆ, ಅದನ್ನ ಕೊಡೋದ್ ಬದಲು ಕೈ ಮಾಡಿರೋದು, ಆಫೀಸಿಗೆ ಕರ್ಸಿ ಕೆಟ್ಟ ಕೆಟ್ಟದಾಗ ಮಾತಾಡಿರೋದು, ಹೊಡೆದಿರೋದು ಕಾನೂನು ರೀತಿಯಲ್ಲಿ ನೋಡ್ಬೋದಾಯ್ತು ಅವರು, ಬಟ್ ನೋಡಿಲ್ಲ. ಇದಕ್ಕೆ ನಾವು ಉತ್ತರ ನಾಳೆ ಕೊಡ್ತೀವಿ SP ಆಫೀಸಲ್ಲಿ ನಮ್ಮ ಅಧ್ಯಕ್ಷರು ಬಂದ ಮೇಲೆ.
ಅದಕ್ಕೆ ನಾವು ಆಫೀಸ್ ಹತ್ರ ಏನಾಯ್ತು ಸರ್ ಅಂತ ಹೇಳಿ ಕೇಳಕ್ಕೆ ಹೋಗಿದ್ವಿ. ಏನಕ್ಕೆ ಬೈದ್ರಿ ಅಂತ ಕೊಳ್ಪಟ್ಟೆ ಹೇಳ್ಕೊಂಡ್ವಿ. ಕೊಳ್ಪಟ್ಟೆ ಹೇಳ್ಕೊಂಡು ಆ ಸ್ಟೇಷನಿಗೆ ಹೋಗಂಬ ಅಂತ ಹೇಳ್ಕೊಂಡಿದ್ಕೆ ಅವರು ಒಂದು 20 ಜನ ಸ್ಟಾಫ್ ಇದ್ರು. 20 ಜನ ಸ್ಟಾಫು ಹೊಡೆದಿದ್ದಾರೆ ನಮಗೆ ಶ್ರೀರಾಮ್ ಅವರು. ಒಬ್ಬರು ಅಂತಾರಲ್ಲ, ಇಬ್ಬರು ಅಂತಲ್ಲ, 20 ಜನ ಸ್ಟಾಫು ಹೊಡೆದಿದ್ದಾರೆ. ಅಂತೂ ಆಯಿತು, ಹೊಡೆದಾಯ್ತು, ಮತ್ತೆ ಕಂಪ್ಲೇಂಟ್ ಆಯಿತು. ನಿಮ್ಗೆ 5 ಲಕ್ಷ ಮಾಡ್ಕೊಡ್ತೀನಿ ಇನ್ಸೂರೆನ್ಸ್ ಅಂತ ಹೇಳಿದ್ರು. 5 ಲಕ್ಷನೂ ಇಲ್ಲ, ಏನೂ ಇಲ್ಲ, 90,000 ಮಾಡಿಕೊಟ್ರು. 90,000ದಲ್ಲಿ ಒಂದು ಕಂತು ಕಟ್ ಮಾಡ್ಕೊಂಡ್ರು. ಇನ್ನು 60,000 ಕೊಟ್ಟಿದ್ದಾರೆ. 60,000ದಲ್ಲಿ 7-8 ಲಕ್ಷ ಆಗೋ ಗಾಡಿನ 60,000ದಲ್ಲಿ ನಾವು ಯಾವ ರೀತಿ ಮಾಡೋಣ ಸರ್? ಅದನ್ನ ಎಲ್ಲಿಂದ ಹೋಗೋಣ? ಈಗ ಬಡ್ಡಿ ತಗೊಂಡಿದ್ದು 4.5 ಲಕ್ಷ, ಕುತ್ತಿಗೆಗೆ ಬಂದು ಮನೆ ಹತ್ರ ಬಂದು ಬೈತಿದ್ದಾರೆ. ಏನಂತ ಇದು ಮಾಡೋಣ? ಯಾವ ಕಡೆಯಿಂದ ಇದು ಮಾಡೋಣ ನಾವು? 4.5 ಲಕ್ಷ ದುಡ್ಡು ಕಟ್ಟಬೇಕಾಗಿದೆ ಇಲ್ಲಿ, ಇನ್ಸೂರೆನ್ಸು ಕ್ಲೈಮ್ ಮಾಡಿಕೊಟ್ಟಿಲ್ಲ. 60,000 ಕಟ್ಟಿದ್ರೆ ಅಲ್ಲಿ ಡೈಲಿ 500 ರೂಪಾಯಿ ನಾವು ಬಾಡಿಗೆನ ಕಟ್ತಿದ್ದೀವಿ ಗಾಡಿ ನಿಂತಿರೋದಕ್ಕೆ. ಹೊರಗೆ ನಿಂತಿರೋ ಗಾಡಿ ಇರುತ್ತೆ ಸರ್, 10-15 ಲಕ್ಷ ಗಾಡಿ ಇರುತ್ತಾ, ಎಲ್ಲ ಸ್ಪೇರ್ ಬಿಚ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ಗ್ಯಾರೇಜ್ ಒಳಗಡೆನೆ ನಿಲ್ಲಿಸಿ ಈ ಥರ ಒಳಗಡೆ ಡೈಲಿ 500 ರೂಪಾಯಿ ಕೊಟ್ಟಿದ್ದೀವಿ. ಈಗ 8 ತಿಂಗಳಿಂದ ಡೈಲಿ 500 ರೂಪಾಯಿ ಅಂದರೆ 2-3 ಲಕ್ಷ ಅವರಿಗೆ ದುಡ್ಡಾಯ್ತು ನಮಗೆ. ಇವ್ರು 60,000ದಲ್ಲಿ ನಾವು ಯಾವ ಕಡೆಯಿಂದ ಕೊಡೋಣ ಅವರಿಗೆ? ನಮಗೆ ಕೊಡೋಕಾರ ಹಣ ಬೇಡವಾ? ಈಗ 4.5 ಲಕ್ಷ ನೀವು ಕಟ್ಟಿದ ತಕ್ಷಣ ನಾನು ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದು 90%. 90% ಅಂದರೆ 12 ಲಕ್ಷದಲ್ಲಿ 6 ಲಕ್ಷನಾರ ಬರಬೇಕು, 7 ಲಕ್ಷ. ಇವ್ರು ಬರೀ 60,000 ಕೊಟ್ಬಿಟ್ರೆ ನಾವೀಗ ಎಲ್ಲಿ ನೇಣು ಹಾಕೊಂಡು ಸಾಯೋಣ ಹೋಗಿ ಈಗ? ಅದಕ್ಕೆ ನ್ಯಾಯ ಕೇಳೋಕೆ ಹೋಗಿದ್ಕೆ ಇವ್ರು ಹೊಡೆದು ಬಡ್ದು ನಮ್ಮನ್ನೆಲ್ಲ ಹಿಂಗೆ ಚಿತ್ರಹಿಂಸೆ ಕೊಟ್ಟು.